ಕಾಲೇಜ್ಗೆ ಹೋಗೋ ಮಗು ಇದು, ಸ್ಕೂಲ್ಗೆ ಹೋಗೋ ಮಗು.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ನಾವು ಇವಾಗ ಬಸ್ ಸ್ಟಾಪಲ್ಲಿ ಇದ್ದೀವಿ. ಯಾಕಂದರೆ ಯಾಕೋ ಊರಿಗೆ ಹೋಗೋ ಪರಿಸ್ಥಿತಿ ಬಂತು. ಸೊ ಹಾಗಾಗಿ ಊರಿಗೆ ಹೋಗೋಣ ಅಂತ ಇಲ್ಲಿ ಬಸ್ ಸ್ಟಾಪಲ್ಲಿ ಕೂತಿದ್ದೀವಿ. ನಾವು ಯಾವಾಗಲೂ ಊರಿಗೆ ಹೋಗಬೇಕು ಅಂದರೆ ಆಟೋದಲ್ಲಿ ಎಲ್ಲ ಒಟ್ಟಿಗೆ ಹೋಗ್ತಿದ್ದೋ. ಆದರೆ ಈ ಸಲ ನಮ್ಮ ಮನೆಯವ್ರು ಬರ್ತಾಯಿಲ್ಲ, ನಾವು ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ನಾನು ನನ್ನ ಮಕ್ಕಳಿಬ್ರು ಹೋಗ್ತಾಯಿದ್ದೀವಿ. ಇಲ್ಲಿಂದ ನಮ್ಮೂರಿಗೆ ಡೈರೆಕ್ಟ್ ಬಸ್ ಇದೆ, ಇಲ್ಲಿ ಹತ್ತಿದ್ರೆ ನಾವು ಹೋಗಿ ನಮ್ಮೂರಲ್ಲಿ ಇಳ್ಕೊಬೋದು. ಸೊ ಹಾಗಾಗಿ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ, ಬಸ್ ಇನ್ನೂ ಬಂದಿಲ್ಲ. ನನ್ನ ಮಗ ನೋಡ್ತಾ ಇರ್ಬೋದು, ವೀಡಿಯೋ ಆನ್ ಮಾಡಿದ್ರೆ ಸಾಕು ಏನಾದರೂ ಒಂದು ಮಾಡ್ತಾಯಿರ್ತಾನೆ. ನಾನು ಬಸ್ ಬರುತ್ತಾ ಏನೋ ಅಂತ ಇಲ್ಲೇ ರೋಡ್ ನೋಡ್ತಾ ಇದ್ದೆ. ಹಾಗೆಯೇ ಬಸ್ ಬಂತು. ಬಸ್ ಹತ್ತಿ ನೋಡಿದ್ರೆ ಒಂದು ಸ್ವಲ್ಪನೂ ನಿಂತು ಕೂತ್ಕೊಳ್ಳೋಕ್ಕಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ಜನ, ತುಂಬ ರಶ್ ಇತ್ತು. ಆದ್ರೂ ಏನೂ ಮಾಡೋಕ್ಕಾಗಲ್ಲ, ಬಸ್ಸಿಗೆ ಬರಲೇಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಬರಲೇಬೇಕು. ಸೊ ಹಾಗಾಗಿ ಹಂಗೇನೆ ಅಡ್ಜಸ್ಟ್ ಮಾಡ್ಕೊಂಡು ನನ್ನ ಮಗುನ ಇಲ್ಲೇ ಸೀಟಲ್ಲಿ ಕೂತಿದ್ರಲ್ಲ ಅವ್ರ ಕೈ ಕೊಟ್ಟಿದ್ದೆ. ಏನೋ ಈ ಸಲ ಸುಮ್ಮನೆ ಕೂತಿದ್ದೆ, ಏನೂ ಅಳಲಿಲ್ಲ. ಹಾಗೆಯೇ ಇಲ್ಲಿ ದುರ್ಗದ ಹತ್ರ ಬಂದಮೇಲೆ ಸೀಟ್ ಸಿಕ್ಕಿದ್ದು. ಸೊ ಹಾಗಾಗಿ ಅಲ್ಲಿ ಕೂತಿದ್ದೀವಿ.
ಹಾಗೆಯೇ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಇಲ್ಲಿ ದುರ್ಗದಲ್ಲಿ ಸಂತೆ ಮಾಡ್ತಾರೆ. ಈ ಶನಿವಾರದ ಟೈಮು ಅಲ್ಲಿ ಸಂತೆ ನಡೀತಾ ಇತ್ತು. ನಾವು ಅಲ್ಲೇ ಬಸ್ ನಿಲ್ಸಿದ್ರಲ್ಲ, ಹಾಗಾಗಿ ಅಲ್ಲೂ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇದು ಸಂತೆ ಆಗೋ ಜಾಗ, ರೋಡ್ ಸೈಡು ಮಾಡ್ತಾಯಿದ್ದಾರೆ.
ಹಾಗೇನೆ ದುರ್ಗದಲ್ಲೇ ಒಂದು 10 ನಿಮಿಷ ನಿಲ್ಲಿಸಿದ್ವಿ, ಆಮೇಲೆ ಬಸ್ಸು ಹೊರಟು. ಇದೇ ನೀವು ನೋಡ್ತಾ ಇದ್ದೀರಲ್ಲ, ಇದು ನಮ್ಮೂರ ಹತ್ರ ಬಂಡಳ್ಳಿ ಅಂತ ಬರುತ್ತೆ, ಅದ್ರ ಕೆರೆ ಇದು. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಈ ಸಲ ಏನು ಮಾಡ್ತು ಅಂದರೆ, ಕಂಡಕ್ಟ್ರು ಟಿಕೆಟ್ ಕೊಡಿದಾಗ ನಾನು ಸರಿಯಾಗಿ ನೋಡಿರಲಿಲ್ಲ, ಯಾಕಂದರೆ ಜನ ರಶ್ ಇರೋದ್ರಿಂದ ನನ್ನ ಮಕ್ಕಳು ಇಟ್ಕೊಂಡಿದ್ದೆ. ಹಾಗಾಗಿ ಟಿಕೆಟು ನಮ್ಮೂರಿಗೆ ಕೊಟ್ಟಿದೀಯಾ ಇಲ್ವಾ ಅಂತ ನಾನು ಅದನ್ನು ನೋಡ್ಕೊಳ್ಳಿಲ್ಲ. ಅದನ್ನು ನೋಡಿದ್ರೆ ಅದು ನಮ್ಮೂರಿನ ಪಕ್ಕದೂರಿಗೆ ಕೊಟ್ಟಿತ್ತು. ನಮ್ಮೂರು ಬ್ಯಾಲ್ಕೆರೆ ಆದರೆ ಹೆಬ್ಬರಳಿಗೆ ಟಿಕೆಟ್ ಕೊಟ್ಟಿದ್ದರು, ನಾನು ಅದನ್ನು ಗಮನಿಸಲಿಲ್ಲ. ಹೆಬ್ಬರಳಲ್ಲಿ ನಾನು ನಮ್ಮೂರಿಗೆ ಹೋಗ್ತಾಯಿದ್ದೆ ಅಂತ ನಾನು ತಿಳ್ಕೊಂಡೆ. ನನ್ನ ಮಗ ಅಳ್ತಾ ಇದ್ದ, ಸೊ ಅವನು ಎತ್ಕೊಂಡಾಗ ಅದು ಹೆಬ್ಬರಳಿಗೆ ಹೋಗಿತ್ತು. ಅಲ್ಲಿಂದ ಒಂದು ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಗೆ. ಅಲ್ಲಿಗೆ ನನ್ನ ನಾದಿನಿ ಮಗ ಬಂದ, ಅಲ್ಲಿಂದ ಅವನು ಕರ್ಕೊಂಡು ಬಂದ ಮನೆಗೆ. ಇವಾಗ ನಾವು ಹೋಗ್ತಾಯಿದ್ದೀವಿ. ಹಾಗೆಯೇ ಮನೆಗೆ ಬಂದಮೇಲೆ ಯಾವುದೇ ವೀಡಿಯೋ ಮಾಡಲಿಲ್ಲ. ಇದು ನೈಟು ನಮ್ಮತ್ತೆ ಅಂದರೆ ಒಲೇಲಿ ಜಾಸ್ತಿ ಅಡುಗೆ ಮಾಡ್ತಾರೆ, ಗ್ಯಾಸಲ್ಲೆಲ್ಲ ಮಾಡಲ್ಲ. ಹಾಗಾಗಿ ನಾನು ಈ ಸಲ ಒಲೆನೇ ಮಾಡೋಣ ಅಡುಗೆನ ಅಂತ ಒಲೆ ಹಚ್ಚಿದ್ದೆ. ಉಪ್ಸಾರು ಮಾಡಿ ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೇಳೆ ಬೇಯಾಕಿದ್ದೀನಿ, ಬೇಯ್ತಾಯಿದೆ. ಈಗ ಫೈನಲಿ ಅಡುಗೆ ಎಲ್ಲ ಮಾಡಿದೆ. ಕೀರೆ ಸೊಪ್ಪಿತ್ತು, ಅದನ್ನು ಹಾಕಿ ಉಪ್ಸಾರು ಮಾಡಿ ಮುದ್ದೆ ಮಾಡಿದ್ದೆ. ಇವಾಗ ಅವ್ರಿಗೆಲ್ಲ ನನ್ನ ನಾದಿನಿ ಮಕ್ಕಳು ಮತ್ತು ನಮ್ಮ ಅತ್ತೆಗೆಲ್ಲ ಊಟ ಎಲ್ಲ ಹಾಕ್ಕೊಟ್ಟು ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ಈಗ ನಾನು ಮಾಡ್ತಾಯಿದ್ದೀನಿ, ನನ್ನ ಮಗನೂ ಕೂಡ ತಿಂದಿದ್ದಾನೆ. ಹಾಗೆಯೇ ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆನೇ ಇಲ್ಲಿ ನಮ್ಮ ಹೆಬ್ಬರಳು ನಾವು ಬಸ್ ನಿಲ್ಸಿದ್ರಲ್ಲ, ಅಲ್ಲಿ ನಮಗೆ ರೇಷನ್ ಅಕ್ಕಿ ಎಲ್ಲ ಅಲ್ಲಿ ಆ ಊರಲ್ಲೇ ಕೊಡೋದು. ಸೊ ಹಾಗಾಗಿ ಅಲ್ಲಿ ತಗೊಬರೋಣ ಅಂತ ಹೋಗ್ತಾಯಿದ್ದೀವಿ. ನನ್ನ ನಾದಿನಿ ಮಗ ಮತ್ತು ನಾನು ಬೈಕಲ್ಲಿ ಹೋಗ್ತಾಯಿದ್ದೀವಿ. ನಮ್ಮ ಅತ್ತೆಗೆ ಹೆಬ್ಬೆಟ್ಟು ಬರಲ್ಲ, ಅವ್ರಿಗೆ ರೇಷನ್ ಕೊಡಬೇಕು ಅಂದರೆ ಹೆಬ್ಬೆಟ್ಟು ಕೊಡಬೇಕು, ಆದರೆ ಅವ್ರದ್ದು ಹೆಬ್ಬೆಟ್ಟು ಬರ್ತಾ ಇಲ್ಲ. ಇಲ್ಲ ನಾನು ಹೋಗಬೇಕು, ಇಲ್ಲ ನಮ್ಮ ಮನೆಯವ್ರು ಹೋಗಬೇಕು. ನಾನು ಇದೇ ಫಸ್ಟ್ ಟೈಮ್ ನಾನು ಹೋಗಿದ್ದು, ಯಾಕಂದರೆ ನಾವು ಊರಿಗೆ ಬಂದಿದ್ವಲ್ಲ, ಸೊ ಹಾಗಾಗಿ ನಾನೇ ಹೋದೆ. ನಮ್ಮ ಮನೆಯವರು ಇಲ್ಲ ಅಂದಾಗ ನಮ್ಮ ಮನೆಯವರು ಬೆಂಗಳೂರಿಂದ ಬಂದು ಕೊಡ್ತಿದ್ರು. ಈ ಸಲ ನಾನು ಹೋಗಿದ್ದೆ. ಹಾಗೆಯೇ ಈಗ ಅಕ್ಕಿ ಎಲ್ಲ ಹಾಕಿಸ್ಕೊಂಡು ಬಂದು ಈಗ ಬೈಕಲ್ಲಿ ಹೋಗ್ತಾಯಿದ್ದೀವಿ. ಮೊದಲೆಲ್ಲ ನಮ್ಮ ಮಾವನೇ ತಗೊಬರ್ತಿದ್ರು ಹೆಬ್ಬೆಟ್ಟೆಲ್ಲ ಕೊಟ್ಟು. ಆಮೇಲೆ OTP ಅಂತ ಫೋನ್ ನಂಬರಲ್ಲಿ OTP ಬರ್ತಿತ್ತು, ಅದರಲ್ಲಿ ನಮ್ಮ ಮನೆಯವ್ರು ಹೇಳ್ತಿದ್ರು. ಆದರೆ ಈಗ ಆ OTPನೂ ಇಲ್ಲ, ಡೈರೆಕ್ಟ್ ಅವರು ಹೆಬ್ಬೆಟ್ಟು ಕೊಡಲೇಬೇಕು. ಸೊ ಹಾಗಾಗಿ ನಾನು ಹೋಗಿ ತೊಗೊಂಬಂದೆ. ಇದು ಬಂದು ಈಗ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನನ್ನ ಮಗನಿಗೆ ಒಂದೊಂದೈತೆ ಒಂದೊಂದು ಹುಷಾರು ತಪ್ತಾನೇ ಇದ್ದಾನೆ. ಸುಮಾರು ಒಂದು 15 ದಿನ ಆಗಿದೆ ಅವನಿಗೆ ಹುಷಾರು ತಪ್ಪಿ. ಯಾಕಂದರೆ ಫಸ್ಟು ಟೈಮ್ ಅವನಿಗೆ ಏನಾಯಿತು ಅಂದರೆ, ಅಮ್ಮ ಅಂತ ಆಗುತ್ತೆ, ಚಿಕನ್ ಫಾಕ್ಸ್ ಅಂತಾರಲ್ಲ, ಅದು ಆಗಿತ್ತು. ಆಗ ನಾವು ಇಲ್ಲಿ ದೇವಸ್ಥಾನ ಎಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಸಿ ಇಲ್ಲಿ ಓಂ ಶಕ್ತಿ ಮತ್ತು ಸೊಲ್ಲಾಪುರದಮ್ಮಂಗೆಲ್ಲ ಪೂಜೆ ಎಲ್ಲ ಮಾಡಿಸಿದ್ಮೇಲೆ ಒಂದು 3 ದಿನಕ್ಕೆ ಕಡಿಮೆ ಆಗೋಯ್ತು, ಅದು ಹೊರಟೋಯ್ತು. ಅದಾದ 3 ದಿನಕ್ಕೆ ಜ್ವರ ಸ್ಟಾರ್ಟ್ ಆಯಿತು. ಜ್ವರ ಸ್ಟಾರ್ಟ್ ಆಗಿದ್ದು ಅದನ್ನು ಒಂದು 4-5 ದಿನ ಬಿಟ್ಟು ಬಿಟ್ಟು ಜ್ವರ ಬಂದು ಆಮೇಲೆ ಜ್ವರನೂ ಕೂಡ ಹೋಯ್ತು. ಆದರೆ ಅದಾದ 2 ದಿನಕ್ಕೆ ಹಿಂಗೆ ಸಣ್ಣ ಸಣ್ಣ ಗುಳ್ಳೆಗಳ ಥರ ಮೈಯಲ್ಲೆಲ್ಲ ಏಳಕ್ಕೆ ಸ್ಟಾರ್ಟ್ ಆಯಿತು. ನಾವು ಅಮ್ಮ ಆದರೆ ಒಂದೇ ಸಲ ಬರೋದಲ್ಲ, ಅದು ಹೊರಟೋಗಿತ್ತು. ಅಮ್ಮ ಆದಾಗೆ ಒಂಥರ ಗುಳ್ಳೆಗಳು ಕಂಡು, ಇದೇ ಒಂಥರ ಗುಳ್ಳೆ ಇತ್ತು. ನಾವು ಅದು ಹೋಗಿಲ್ಲ, ಅಮ್ಮ ಅದಕ್ಕೆ ಬಂದೈತೆ ಅಂತ ಅಂದ್ಕೊಂಡು ಎಲ್ಲ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿದ್ರು. ಅಲ್ಲಿ ಬೆಂಗಳೂರಲ್ಲಿದ್ದಾಗ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿದ್ರು. ಇನ್ನೂ ಹೋಗಿಲ್ಲ, ಅದು 9 ದಿನ ಆದಮೇಲೆ ಹೋಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಅಣ್ಣಮ್ಮಂಗೆ ಹೋಗಿದ್ದು ಬನ್ನಿ, ಅಣ್ಣಮ್ಮಂಗೆ ಪೂಜೆ ಮಾಡಿಸ್ಕೊಂಡು ಬಂದರೆ ಹೋಗುತ್ತೆ ಅಂತ ಅಂದರು. ನಾವಂದು ಅಣ್ಣಮ್ಮಂಗೊಂದು ಹೋಗಿದ್ದು ಬಂದ್ವಿ. ಒಂದು ವಾರ ಆಗಿತ್ತು, 9 ದಿನ ಆಗಿತ್ತು. ಫಸ್ಟ್ ಬಂದಿದ್ದಕ್ಕೆ ಇವಾಗ ಬಂದಿರೋದಕ್ಕೂ 9 ದಿನ ಆಗಿತ್ತು. ಸರಿ ಅಂದ್ಬಿಟ್ಟು ನಾವು 9 ದಿನ ಆದಮೇಲೆ ಅಣ್ಣಮ್ಮಂಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇವಾಗಾದರೂ ಹೋಗುತ್ತೆ, ಈ ನೈಟಾದರೂ ಸುಮಾರಾಗಿ ನಿದ್ದೆ ಮಾಡ್ತಾನೆ ಅಂತ ಅಂದ್ಕೊಂಡೆ. ಆದರೆ ಅವತ್ತು ನೈಟು ಕೂಡ ನಿದ್ದೆ ಮಾಡಲಿಲ್ಲ ಅವನು. ನಾವು ಸುಮಾರು ಒಂದು 15 ದಿನದಿಂದ ನಮಗೆ ನಿದ್ದೆನೇ ಇಲ್ಲ, ನಮಗೂ ಇಲ್ಲ, ನನಗೂ ಇಲ್ಲ, ನಮ್ಮ ಮನೆಯವ್ರಿಗೂ ಇಲ್ಲ, ನನ್ನ ಮಗನೂ ಕೂಡ ನಿದ್ದೆ ಮಾಡ್ತಾಯಿಲ್ಲ. ಡೇ ಟೈಮಲ್ಲಿ ಸುಮಾರಾಗಿ ನಿದ್ದೆ ಮಾಡ್ತಾನೆ, ಆದರೆ ನೈಟ್ ಟೈಮಲ್ಲಂತೂ ನಿದ್ದೆನೇ ಮಾಡ್ತಿರಲಿಲ್ಲ. ಬಡ್ಕೊಳ್ಳೋನು ಅಳೋನು ಜಾಸ್ತಿ. ಆಮೇಲೆ ಮಾರ್ನಿಂಗ್ ಎದ್ದಾಗ ನೋಡಿದ್ರೆ ಅವು ಇನ್ನೂ ಜಾಸ್ತಿ ಆಗೋಗಿದ್ದವು ಗುಳ್ಳೆಗಳು. ನನಗೆ ಸಖತ್ ಬೇಜಾರಾಗೋಯ್ತು, ಏನು ಎಲ್ಲ ಮಾಡಿದ್ರೂ ಹೋಗ್ತಾ ಇಲ್ವಲ್ಲ ಅಂತ. ಸೊ ಒಬ್ಬೊಬ್ಬರು ಒಂದೊಂದು ಥರ ಹೇಳೋರಲ್ಲ ಇಲ್ಲೆಲ್ಲ. ನಾನು ಊರಿಗೆ ಹೊರಟೋಗೋಣ, ಅಲ್ಲಾದರೆ ನಮ್ಮ ಅತ್ತೆ ಇರ್ತಾರೆ, ಏನಾದರೂ ಹೇಳ್ತಾರೆ, ಏನಾದರೂ ಮಾಡ್ತಾರೆ ಅಂದ್ಬಿಟ್ಟು ನಾನು ಊರಿಗೆ ಹೋಗೋಣ ಅಂತ ಅದು ಸಡನ್ನಾಗೆ ಡಿಸೈಡ್ ಮಾಡಿದ್ದು ಊರಿಗೆ ಹೋಗೋಣ ಅಂತ. ಆವಾಗ ರೆಡಿಯಾಗಿ ಊರ ಕಡೆ ಹೊರಟ್ವಿ. ಸ್ಯಾಟರ್ಡೆ ನಾವು ಊರಿಗೆ ಹೋಗಿದ್ದು. ಇದು ಮಾರ್ನಿಂಗ್ ವ್ಲಾಗು, ಸಂಡೇ. ಮಾರಮ್ಮಂಗೆ ಇಲ್ಲಿ ಪೂಜೆ ಮಾಡಿಸೋಣ ಊರಲ್ಲಿ ಅಂತ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನನ್ನ ಮಗನಿಗೆ ಈ ರೀತಿಯಾಗಿ ಗುಳ್ಳೆಗಳಾಗಿದ್ದು. ನಾವು ಇದನ್ನು ಅಮ್ಮ ಅಂತ ಹೇಳ್ತೀವಿ, ಚಿಕನ್ ಪಾಕ್ಸು ಅದು ಅಂತ ಅಂದ್ಕೊಂಡೆ. ನೀವು ನೋಡ್ತಾ ಇರ್ಬೋದು, ಇದು ನಾವು ಅಣ್ಣಮ್ಮಂಗೆ ಹೋಗಿದ್ದು ಬಂದ್ವಲ್ಲ, ಅದು ಮಾಣೆಗೆ ಈ ರೀತಿಯಾಗಿ ಆಗಿತ್ತು. ಏಯ್ ಮಾವಿನಕಾಯಿ ಮಾವಿನಕಾಯಿ ಕಿತ್ತಾಟ ಎಲ್ಲ ಬಿಡು ಗೆಂಚೆ. ಇವನು ಮಾವಿನಕಾಯಿಗಾಗಿ ಕಿತ್ತಾಟ ಎಲ್ಲ ಕೊಡುವ.
ಬೇಕಾ ಚಿನಿ?
ಏ ಬಾರೆ, ನಾನು ಕೊಡ್ತೀನಿ.
ಆ ಆ
ಎಲ್ಲ ಓಪನ್ ಮಾಡೋ, ಹೆಂಗಿದೆ ನೋಡು.
ವಾಲಿ ಕೂದೋ ಸ್ಟೋಪೆಟ್
ಆ ಕಡೆ
ಬೇರೆ ಮಾಡ್ಕೋದು.
ಇಲ್ಲಿ ಎಸ್ತ.
ಏ ಕೊಡ್ತಾನೆ ಸುಮ್ಮನಿರೋ.
ಹಣ್ಣಾಗ.
ಕಿತ್ಕ ಬಂದಿರೋ ಸಿದ್ಧ ಹೆಂಗೆ ಆಡ್ತಾವ್ರೆ ನೋಡಿ, ಕಿತ್ತಾಡ್ದವ್ರು ನೀವು.
ಹ್ಞೂ.
ನಿಸು
ಸುಮ್ಮನಿರು.
ನಿಸು ಬಾಳ್ಕಾಯಿ ಬೇಕಪ್ಪ? ಬೇಕಾ?
ಸುಮ್ಮನಿರು. ಹ್ಞೂ.
ಬೇಕಾ?
ಇವೆರಡು ಹಣ್ಣಾಗ ಮಾಡೋ. ಅಜ್ಜಿ ಬಂದು ಹೋಗ್ಬೇಕು. ಹಾಕು.
ಕಿತ್ಕ ಬಂದವಳು ನಾನು, ನನಗೋಸ್ಕರ ಕಿತ್ಕ ಬಂದಿರೋದು. ನೀವು ಯಾರು ತಿನ್ನಂಗೆ ರೈಟ್ಸೇ ಇಲ್ಲ ನಿಮಗೆ.
ನನಗೋಸ್ಕರ.
ನಿನಗೋಸ್ಕರ, ನೀನು ನನ್ನ ಅಳಿಮಯ್ಯ ನನಗೋಸ್ಕರ ಕಿತ್ಕೊ ಬಂದಿರೋದು. ನಡಿ. ಇವನಿಗೆ ಈ ಅಳಿಮಯ್ಯಂಗೆ ಹೇಳ್ದೆ, ಇವನ್ ಮಾತ್ರ ಕಿತ್ಕೊ ಬರಲಿಲ್ಲ.
ಇನ್ನೊಂದ್ಸಲ.
ಎಲ್ಲ ಇಲ್ಲ.
ಹಾಲು.
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನಡಿ. ಅಲ್ಲಿಂದ ಬಂದ್ಮೇಲೆ ಕೊಡ್ತೀನಿ.
ಮೊಸರನ್ನ ಏನೋ ಮಾಡೋರು ತಿನ್ಬಿಟ್ಟು ನಡಿ.
ಮೊಸರನ್ನ ಅಲ್ಲ, ಹಾಲು ಅನ್ನ ತಗೋಗೋದೀವಿ. ಹಾಗೆಯೇ ಇದು ಮಂಡೇ ವ್ಲಾಗು, ಸಂಡೇ ವ್ಲಾಗ್ ಆದಮೇಲೆ ಮಂಡೇ ವ್ಲಾಗ್ ಹಾಕ್ತಾಯಿದ್ದೀನಿ. ಕಂಟಿನ್ಯೂಸ್ ಆಗಿ 3 ಡೇಸ್ ವ್ಲಾಗ್ ಇರುತ್ತೆ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ನಾವು ಮಾರಮ್ಮಂಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರೂ ಕೂಡ ಕಡಿಮೆ ಆಗಲಿಲ್ಲ. ನನ್ನ ಮಗ ತುಂಬಾ ಅಳ್ತಾ ಇದ್ದ, ನೈಟ್ ಟೈಮ್ ನಿದ್ದೆ ಮಾಡ್ತಿರ್ಲಿಲ್ಲ. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ತೋರಿಸ್ಬಿಡೋಣ ಅಂತ ನಾವು ಬೆಂಗಳೂರಲ್ಲೂ ಕೂಡ ಹಾಸ್ಪಿಟ್ಲಿಗೆ ತೋರಿಸಿದ್ರು. ಅದು ತೋರಿಸಾದ್ಮೇಲೆ ತುಂಬ ಜಾಸ್ತಿ ಅದು. ಈ ಸಲ ಮಂಡ್ಯದಲ್ಲಿ ಫೇಮಸ್ ಡಾಕ್ಟ್ರು 5 ರೂಪಾಯಿ ಡಾಕ್ಟ್ರು ಸಂಕ್ರೇಗೌಡ ಅಂತ ನಿಮ್ಗೆ ಯಾರಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಮ್ಮ ಮಂಡ್ಯದಲ್ಲೇ ಇವರೇ ಫೇಮಸ್ ಡಾಕ್ಟ್ರು 5 ರೂಪಾಯಲ್ಲಿ. ನಾವು ನಮ್ಮ ಚಿಕ್ಕೋರಿದ್ದಾಗ, ನನ್ನ ಮಗನ ಏಜಲ್ಲಿದ್ದಾಗ ನಮ್ಮಪ್ಪ ಇಲ್ಲಿ ಕರ್ಕೊಬರ್ತಿದ್ರು. ನಮಗೇನಾರ ಸ್ಕಿನ್ ಅಲರ್ಜಿ ಆದರೆ ಏನಾದರೂ ಆದರೂ ನಮ್ಮನ್ನು ಈ ಡಾಕ್ಟ್ರಿಗೆ ಹತ್ರ ಕರ್ಕೊಬರ್ತಿದ್ರು. ಇವಾಗ ನಾನು ನನ್ನ ಮಗನ ತೋರ್ಸೋಕ್ಕೂ ಕೂಡ ಇದೇ ಡಾಕ್ಟ್ರ್ ಹತ್ರ ಬಂದಿದ್ದೀನಿ. ನೋಡೋಣ, ಎಲ್ಲಾದರೂ ಒಂದು ಸಲ ತೋರಿಸೋಣ, ಏನಾಗುತ್ತೆ ಅಂತ ನೋಡೋಣ ಅಂತ ಇವಾಗ ಕರ್ಕೊಬಂದಿದ್ದೀನಿ. ಯಾರದು? ಯಾರದು? ಅಪ್ಪ ಇಲ್ಲ? ಆಯ್ ಮಾಡು, ಆಯ್ ಮಾಡು. ಯಾರಿಗೆ ಹೇಳ್ತಾ ಇದ್ದೀ?
ಎಷ್ಟೊಂದು ಜನ ಅವ್ರಿ. ನಾವು ಬೆಳಗ್ಗೆ 9 ಗಂಟೆಗೆ ಬಂದ್ವಿ. ಈ ಡಾಕ್ಟ್ರು ಬರೋದೇ 12 ಗಂಟೆಗಂತೆ, ನಮ್ಗೆ ಗೊತ್ತಿರಲಿಲ್ಲ ಸರಿಯಾಗಿ. 12 ಗಂಟೆಗೆ ಬರ್ತಾರೆ ಅಂದರು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀರಿ. ಆದರೂ ನಾವು ಬರೋಕ್ಕೂ ಮುಂಚೆ ತುಂಬ ಜನ ಬಂದಿದ್ದರು. ಈಗ ಎಷ್ಟು ಟೋಕನ್ ಕೊಡ್ತಾರೆ ಅಂದರೆ, ನಾವಿದ್ದಾಗೆ 300 ಟೋಕನ್ ಆಗಿದ್ದು. ಲೇಡೀಸ್ಗೆ ಬೇರೆ ಜೆಂಟ್ಸ್ಗೆ ಬೇರೆ ಕೊಡ್ತಾರೆ. 12 ಗಂಟೆಯಿಂದ 2 ಗಂಟೆಗೆ ಅಷ್ಟೇ ಅವರು ನೋಡೋದು, ಇಲ್ಲ ಆಮೇಲೆ 5 ಗಂಟೆಯಿಂದ ನೋಡ್ತಾರಂತೆ. ನಾವು ಬೇಗನೆ ತೋರಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಇವಾಗ ಮಂಡ್ಯದಿಂದ ಮದ್ದೂರಿಗೆ ಬಂದು ಈಗ ಮದ್ದೂರಿಂದ ನಮ್ಮೂರಿಗೆ ಡೈರೆಕ್ಟ್ ಬಸ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗನ ನೋಡಿ ಯಾವ ರೀತಿ ಆಡ್ತಾ ಇದ್ದಾನೆ ಅಂತ. ಹಾಸ್ಪಿಟ್ಲಿಂದ ಬಂದಮೇಲಂತೂ ತುಂಬ ತಲೆನೋವು ಸ್ಟಾರ್ಟ್ ಆಯಿತು. ಒಂದು 10 ನಿಮಿಷ ಮಲ್ಕೊಂಡಿದ್ದು. ಇವಾಗ ನನ್ನ ಮಗನಿಗೆ ರಾಗಿ ಸರಿ ಮಾಡೋಣ ಅಂತ ಬಂದಿದ್ದೀನಿ. ಈ ಬಿಸಿಲಿಗೆ ತಲೆನೋವಂತೂ ತುಂಬ ಜಾಸ್ತಿ ಆಗೋಯ್ತು ಬಿಸಿಲಿಂದ ಬರೋದಕ್ಕೆ. ಈಗ ನನ್ನ ಮಗನಿಗೆ ರಾಗಿ ಸರಿ ಮಾಡೋಣ ಅಂತ ಇಲ್ಲಿ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ನನ್ನ ನಾದಿನೀರು ಹುಳ ಬೆಳೀತಾರೆ, ರೇಷ್ಮೆ ಹುಳು. ಹಾಗಾಗಿ ಹೋದ್ಸಲ ಬ್ಲಾಗಲ್ಲಿ ಹೇಳಿದ್ದೆ, ಆವಾಗ ಹುಳ ದಪ್ಪ ಆಗಿ ಅವೆಲ್ಲ ಗೂಡೆಲ್ಲ ಆಗಿ ಅವೆಲ್ಲ ಒಂದು ಬ್ಯಾಚ್ ಆಯಿತು. ಇದು ನೆಕ್ಸ್ಟ್ ಬ್ಯಾಚು ಇವಾಗ ತಗೊಬಂದಿದ್ದಾರೆ. ಇದನ್ನು ಚಾಕಿ ಅಂತ ಏನೋ ಅಂತಾರೆ. ಅದು ಎಷ್ಟು ಅಂದರೆ 50 ಮೊಟ್ಟೆ 100 ಮೊಟ್ಟೆ ಅವರು ಎಷ್ಟು ಸಾಕ್ತಾರೆ ಅಷ್ಟು ನೋಡಿ ತಗೊಬರ್ತಾರೆ. ಇವ್ರು ತಗೊಬಂದಿರೋದು 50 ಮೊಟ್ಟೆ ಅಂತ ತಗೊಬಂದಿದ್ರು. ಅದನ್ನು ಈಗ ಮೆಸ್ ಒಳಗಡೆ ಈ ಪೇಪರು ಬಟ್ಟೆ ಎಲ್ಲ ಹಾಸಿ ಅದ್ರ ಮೇಲ್ಗಡೆ ಈ ರೀತಿಯಾಗಿ ಹರಡ್ತಾ ಇದ್ದಾರೆ. ಅವು ಇವಾಗ ಸಣ್ಣಕ್ಕಿರ್ತವೆ ಚಾಕಿ ತಗೊಬಂದಾಗ. ಅವು ಆಮೇಲೆ ಆಮೇಲೆ ದಪ್ಪ ಆದಾಗ ಒಂದೊಂದು ಕಡೆ ಅದನ್ನು ಹೆಚ್ಚಿಸ್ತಾರೆ, ಹುಳ ಒತ್ತಾಗ್ತವೆ ಅಂತ ಅದನ್ನು ಹರಡ್ತಾರೆ. ಈಗ ಅದು ಎಷ್ಟು ಆಗುತ್ತೋ ಅಷ್ಟಕ್ಕೆ ಈಗ ಹಾಕ್ತಾಯಿದ್ದಾರೆ. ನಮ್ಮ ಅತ್ತೆ ಮತ್ತು ನನ್ನ ನಾದಿನಿ ಮಕ್ಕಳು ಇಬ್ಬರು ಸೇರ್ಕೊಂಡು 3 ಜನನೂ ಹಾಕ್ತಾಯಿದ್ದಾರೆ. ಹಾಗೆಯೇ ನಾನಿಲ್ಲಿ ಎಲೆಕೋಸಿತ್ತು, ಅದನ್ನು ಹಾಕಿ ಈಗ ಡ್ರೈ ಗೋಬಿ ಮಾಡಿದ್ದೆ. ಮಕ್ಕಳೆಲ್ಲ ಇದ್ರಲ್ಲ, ನನ್ನ ನಾದಿನಿ ಮಕ್ಕಳು ಮತ್ತು ನನ್ನ ಮಕ್ಕಳೆಲ್ಲ ತಿನ್ಕೋತಾರೆ ಅಂದ್ಬಿಟ್ಟು ಅದನ್ನು ಮಾಡಿದ್ದೆ. ಆ ಗೋಬಿ ಅಂತೂ ಸಖತ್ತಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಮನೇಲಿ ಏನಿರುತ್ತೋ ಅದನ್ನು ಹಾಕಿ ಮಾಡಿದ್ದೆ. ಕಾರ್ನ್ಫ್ಲೋರ್ ಎಲ್ಲ ಇರಲಿಲ್ಲ, ಅಕ್ಕಿ ಹಿಟ್ಟು ಹಾಕಿ ಮಾಡಿದ್ದೆ. ಇಲ್ಲಿ ಅಡುಗೆ ಮಾಡಿದೆ. ಬೆಳಗ್ಗೆನೇ ನಾವು ಬೆಳಗ್ಗೆ ಹಾಸ್ಪಿಟ್ಲಿಗೆ ಬೇಗ ಹೋಗಿರೋದ್ರಿಂದ ನಮ್ಮ ಅತ್ತೆನೇ ಅಡುಗೆ ಮಾಡಿದರು. ಅದೇ ಸಾಂಬಾರಿತ್ತು, ಬೆಳಗ್ಗೆನೇ ತರಕಾರಿ ಸಾಂಬಾರು ಮಾಡಿದರು, ಅದೇ ಸಾಂಬಾರಿತ್ತು. ಅದಕ್ಕೆ ಈಗ ಅನ್ನ ಮಾಡಿದ್ದೆ. ರೈಸ್ ಎಲ್ಲ ಮಾಡಿ ಇವಾಗ ಬಿಸಿನೀರೆಲ್ಲ ಇಕ್ಕಿದ್ದೀನಿ, ಊಟ ಮಾಡಬೇಕು. ಹಾಗೆಯೇ ಈ ವ್ಲಾಗ್ ಬಂದು next day vlog, morning vlog start ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಎದ್ದು ಇವಾಗ ಎದ್ದಿದ್ದೀನಿ. ಇವಾಗ ಊರಲ್ಲಿ ಬೆಳಗ್ಗೆನೇ ನೀರು ಬಿಡ್ತಾರೆ. ನೀರೆಲ್ಲ ಹಿಡ್ದು ಪಾತ್ರೆ ಎಲ್ಲ ತೊಳೆದು ಮತ್ತು ಬಟ್ಟೆ ಎಲ್ಲ ಇದ್ದು ಅವೆಲ್ಲ ಒಗ್ದು ಬಂದು ಇಲ್ಲಿ ನಮ್ಮರ್ದಲ್ಲೇ ನುಗ್ಗೆ ಸೊಪ್ಪನ್ನ ಕಿತ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ ಅಂತ. ನೋಡ್ಬಿಟ್ಟೆ ನೋಡ್ಬಿಟ್ಟೆ ನೋಡ್ಬಿಟ್ರು ಬಿಡು ಎಲ್ಲ.
ಹೆಣ್ಮಗು ಹೆಣ್ಮಗು ದೊಡ್ಡ ಹೆಣ್ಮಗು.
ನೋಡು
ದೊಡ್ಡ ಮಗು.
ಚಿಕ್ಕ ಮಗು, ಕಾಲೇಜ್ಗೆ ಹೋಗೋ ಮಗು.
ಕಾಲೇಜ್ಗೆ ಹೋಗೋ ಮಗು ಇದು, ಸ್ಕೂಲ್ಗೆ ಹೋಗೋ ಮಗು. ಹಾಗೆಯೇ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.